ಈ ದಿನ ನಮ್ಮ ಸಭಾಪತಿಗಳಾದಂಥ ಕಾಗೇರಿ ಸಾಹೇಬ್ರನ್ನ ಭೇಟಿಯಾಗಿ ಬಂದಿದ್ದೀನಿ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕೆ ಬಂದಿದ್ದೀನಿ. ಇವಾಗ ಅವ್ರು ಬರ್ತಾ ಇದ್ದಾರೆ, ಅವ್ರು ಕೊಡ್ತಾ ಇದ್ದೀನಿ. ನಾನು ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಮತ ಪಡೆದಂಥವನು. ತುಂಬ ನೋವು ತಿಂದಿದ್ದೀನಿ, ಮನಂದಿ ನೊಂದಿದ್ದೀನಿ. ಮೂರು ಲೀಸ್ಟ್ ಅನೌನ್ಸ್ ಮಾಡಿದ್ರು, ಮೂರು ಲೀಸ್ಟಲ್ಲೂ ನನಗೆ ಅನೌನ್ಸ್ ಆಗಿಲ್ಲ. ತುಂಬ ಬೇಸರಾಗಿ ನನ್ನ ಕ್ಷೇತ್ರದ ಜನತೆ ತುಂಬ ನೋವು ತಿಂತಾರೆ.
ಲೋಗೋ ಕೆಳಗಣ
ಅದರಿಂದ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋದು. ಪಕ್ಷದಿಂದ ಅಂದರೆ ಪಕ್ಷದಲ್ಲಿ ಅನೌನ್ಸ್ ಮಾಡಿಲ್ಲ ಅಂದರೆ ಇನ್ನು ಅರ್ಥ ಮಾಡ್ಕೊಬೇಕಲ್ವಾ? ಪಕ್ಷದಿಂದ ಅರ್ಥ ಮಾಡ್ಕೊಂಡು ನಾವು ನಮ್ಮ ಕ್ಷೇತ್ರದ ಜನತೆ ಅವ್ರು ದಿನನಿತ್ಯ ಆದ್ರೂ ಏನಾಯಿತು ಏನಾಯಿತು ಅಂತ ಕೇಳ್ತಾನೆ ಇದ್ದಾರೆ. ಅದರಲ್ಲಿ ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ. ನಾನು ಹುಟ್ಟಿ ಬೆಳೆದಂಥ ಸ್ಥಳ ನನ್ನ ಕ್ಷೇತ್ರ. ನನಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ, ಅದು ಅನ್ಯಾಯ ಮಾಡೋದು ಬೇಡ ಅಂತ ನಾನು ಮನವಿ ಮಾಡಿದ್ದೀನಿ. ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋಕೆ ಬಂದಿದ್ದೀನಿ. ಪಕ್ಷಕ್ಕೇನು ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ. ಅದರಿಂದ ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ ನಿಮ್ಮ ಸ್ಪೀಕರ್ ಅವರಿಗೆ, ಇವತ್ತು ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋಕೆ ಬಂದಿದ್ದೀನಿ.
ಸರ್, ಮುಂದಿನ ನಡೆ ಏನು ಸರ್ ತಮ್ಮದು?
ಮುಂದಿನ ನಡೆ ನಮ್ಮ ಕ್ಷೇತ್ರದ ಜನತೆ ನಾವೆಲ್ಲ ಕುತ್ಕೊಂಡು ನಮ್ಮ ಲೀಡರ್ಸ್ ನಮ್ಮವರಲ್ಲಿ ನಮ್ಮ ಲೀಡರ್ಗಳೆಲ್ಲ ಕರೆಸಿ ಮಾತಾಡಿ ಆಮೇಲೆ ತೀರ್ಮಾನ ಮಾಡಿ. ನಾಯಕರು ಕೆಲವರು ನಾಯಕ ಹಿರಿಯ ನಾಯಕರು ಕೆಲವರು ಇದರಲ್ಲಿ ಭಾಗಿಯಾಗಿ ಇದನ್ನು ನಮ್ಗೆ ಕೊಡಬಾರ್ದು ಅಂತ ಕೆಲವರು ಹಠ ಮಾಡಿ ಮಾಡ್ತಾ ಇದ್ದಾರೆ. ಅವ್ರು ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ ನಾನು ಹೇಳೋದು. ನಮಗೆ ಅನ್ಯಾಯ ಆಗಿದೆ, ಅವರು ದೇವರು ಅವ್ರು ಒಳ್ಳೇದು ಮಾಡಲಿ ಅಷ್ಟೇ.
ಸರ್, ಯಾರು ಸರ್ ಆ ಥರ ನಿಮ್ಮ ಮೇಲೆಲ್ಲ ಪ್ರಯತ್ನ ಮಾಡ್ತಾರೆ?
ಹಿರಿಯ ನಾಯಕರು ಅಂತ ನೀವೇ ಅರ್ಥ ಮಾಡ್ಕೊಬೇಕು. ನಾವೇನೂ ಮಾಡಿಲ್ಲ ತಪ್ಪು. ಯಾರೋ ನನ್ನ ನನ್ನ ಮನೆ ಸುಟ್ಕೊಂಡು, ನಾನು ಮನೆ ಸುಟ್ಕೊಂಡು, ನಾನು ನೋವು ತಿನ್ಕೊಂಡಿದ್ದಾಗ ನಾನು ಮನೆಯಲ್ಲಿ ಸುಟ್ಕೊಂಡು ಎಲ್ಲ ಇದಾಗಿ ನಾನು ಯಾರಿಗೂ ತೊಂದರೆ ಮಾಡಿಲ್ಲ. ಇಲ್ಲಿ ಗಂಟ ನಮ್ಮಲ್ಲಿ ಯಾವುದೇ ಒಂದು ಬೇ ಜಾತಿ ಭೇದ ಇಲ್ಲ. ನಮ್ಮಲ್ಲಿ ನಾವೆಲ್ಲ ಅಣ್ಣ ತಮ್ಮನ ಥರ ಇದ್ರಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು, ಜೈನ್ಸು ಎಲ್ಲರೂ ಒಗ್ಗಟ್ಟಾಗಿದ್ದೀರಿ. ಆದರೆ ಈ ಥರ ನಮಗೆ ನೋವು ಕೊಡೋಂಥ ಪರಿಸ್ಥಿತಿ
ಇದು ಬೇರೆ ಪಕ್ಷದವ್ರು ಯಾರು ನಿಮ್ಮ ಸಂಪರ್ಕ ಸಂಪರ್ಕಿಸಿದ್ರಾ?
ಇನ್ನು ಯಾರು ಬಂದಿಲ್ಲ. ನಾವು ಪಕ್ಷಾಂತರ ಹೋಗೋಣ ಅಂತ ಒಂದು ತೀರ್ಮಾನ ನಮ್ಮ ಕ್ಷೇತ್ರದವ್ರು ನಾವೆಲ್ಲ ಕುತ್ಕೊಂಡು ಫೈನಲ್ ಮಾಡ್ತೀವಿ ಕುತ್ಕೊಂಡು.
ಅಂದರೆ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಒಂದಿಷ್ಟು.
ಇಲ್ಲ, ಅದೆಲ್ಲ ಇಲ್ಲ. ನಮ್ಮ ಕ್ಷೇತ್ರದ ಜನತೆ ಆ ಲೀಡರ್ ನಾಯಕರು ಏನು ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು.
ಸರ್, ಒಂದು ಮುಸ್ಲಿಂ ಮೌಲ್ಯಗಳು ಅಖಂಡ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ನಾಯಕರ ಮೇಲೆ ಒತ್ತಡ ತಂದರು ಅನ್ನುವಂಥ ಒಂದು ಚರ್ಚೆ ಕ್ಷೇತ್ರದಲ್ಲಿ.
ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯಾರು ಇಲ್ಲ, ಅಕ್ಕಪಕ್ಕ ಕಾನ್ಸ್ಟಿಟ್ಯೂನ್ಸಿ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆ ಮನೆಗೆ ಹೋಗಿ ವಿಚಾರಿಸ್ಕೊಂಡು ನನಗೆ ಕೊಡಲಿ ಪ್ರತಿಯೊಂದು ಮನೆಯವರು.
ಹ್ಞೂ
ಯಾಕಂದರೆ ನಾನು ಹುಟ್ಟಿ ಬೆಳೆದಂಥ ಕ್ಷೇತ್ರ, ನಾನು ಹುಟ್ಟಿ ಬೆಳೆದಂಥ ಏರಿಯಾಗಳು, ಯಾಕಂದರೆ ನನಗೆ ಹತ್ತು ವರ್ಷದಿಂದ ನಾನು ಶಾಸಕನಾಗಿದ್ದವನು, ಪ್ರತಿಯೊಂದು ಮನೆ ಮನೆಯೂ ನನಗೆ ಗೊತ್ತಿರೋಂಥದ್ದು.
ಹ್ಞೂ.
ಅದರಲ್ಲೂ ನನಗೆ ಪ್ರತಿಯೊಬ್ಬರು ನನ್ನ ಗುರುತಿಸಿ ಮಾತಾಡೋಂಥ ಜನ. ನಾನು ಅಷ್ಟು ಡೆವಲಪ್ಮೆಂಟ್ ಕೆಲಸಗಳು ಮಾಡಿದ್ದೀನಿ ನನ್ನ ಕ್ಷೇತ್ರದಲ್ಲಿ. ನಮ್ಮ ಕ್ಷೇತ್ರದಲ್ಲಿ ಎಷ್ಟು ತೊಂದರೆಗಳಿತ್ತು ಅದೆಲ್ಲ ನಿವಾರಿಸಿದ್ದೀನಿ. ಅದೇ ದೇವರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರದ ಜನತೆ ನನ್ನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ನನಗೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ.